ಆದರೆ ಎಲ್ಲೂ ಕೂಡ ಆ ಒಂದು ಪವಿತ್ರ ಸ್ಥಳನ ನಾವೆಲ್ಲ ಅಪವಿತ್ರಗೊಳಿಸ್ತಾ ಇಲ್ಲ. ಆದ್ರೆ ಅಲ್ಲಿರ್ತಕ್ಕಂಥ ಒಂದು ಕೆಲವೊಂದು ಕ್ರಿಮಿಗಳು ಅಂತಾನೆ ಹೇಳ್ಬೋದು.
ಅವನು ಒಬ್ಬನು ಹುಡುಗಿಯರದ ಫೋಟೋ ಹಿಂಗ್ ತಿಕ್ಕೋ ತಿಕ್ಕೊಳ್ಳೋನು, ಆ ಫೋಟೋನ ಇವ್ರ ದಣಿಗಳ ಮಗನಿಗೆ ಕಳ್ಸೋದು, ಅವನು ಸೆಲೆಕ್ಟ್ ಮಾಡೋದು, ನನಗೆ ಇವತ್ತು ಈ ಹುಡುಗಿ ಬೇಕಂದ್ರೆ ಆ ಹುಡುಗಿನ ಎತ್ಕೊಂಡು ಬಂದು ಕೊಡೋರು. ಕಾಂಪ್ರಮೈಸ್ ಆದ್ರೆ ಸೇಫ್ ಆಗಿ ಹೋಗ್ತಾಳೆ, ಕಾಂಪ್ರಮೈಸ್ ಆಗ್ಲಿಲ್ಲ ಅಂದ್ರೆ ಹೆಣ ಆಗಿ ನೇತ್ರಾವತಿ ನದಿಯಲ್ಲಿ ಬೀಳ್ತಾಳೆ ಆ ಹುಡುಗಿ. ನೋಡಿ, ನಾವು ಹೋಗಿ ಹೋಗಿ ಎಷ್ಟು ತಪ್ಪು ಮಾಡ್ಬಿಟ್ವಿ, ಆ ಬ್ರಾಹ್ಮಣರನ್ನ ಹುಡುಗಿನ ಎತ್ಕೊಂಡು ಬಂದಿದ್ರೆ ನಮಗೆ ಇಷ್ಟು ಸಮಸ್ಯೆನೇ ಆಗ್ತಿರ್ಲಿಲ್ಲ, ಬಾಯಿ ಮುಚ್ಕೊಂಡು ಕುಂದಿರ್ತಾ ಇದ್ರು. ಈ ಇವ್ರು ಗೌಡ್ರು ಆಸ್ತಿ ಕೊಡಲಿಲ್ಲ ಅಂತ ಹೇಳಿದ್ರೆ ಹೆಣ್ಮಕ್ಳು ಎತ್ಕೊಂಡು ಹೋಗ್ಬಿಡ್ತಾರೆ. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಆದ್ಮೇಲೆ ಅವ್ರ ಹೆಂಡತಿ ಮಕ್ಕಳು ಬಿಡ್ತಾರೆ, ಅವ್ರು ಅಲ್ಲಿವರೆಗೆ ಬಿಡಲ್ಲ.
ತನಿಖೆನೂ ಕೈ ಕೈಗೊಳ್ತಾ ಅಸಹಜ ಸಾವು ಅನ್ನೋದು ಬಿಂಬಿಸ್ತಾ ಇದೆ.
ಅಪರಿಚಿತ ಹೆಣ್ಣು ಮಗು ಅಂತ ಹೇಳ್ತಾರೆ. ಹೆಣ್ಣು ಮಗು ಹೆಂಗ್ ಸುಸೈಡ್ ಮಾಡ್ಕೊಳಕ್ ಬರುತ್ತೆ? ಅದು ಕೂಡ ಬ್ಲೀಡಿಂಗ್ ವಿತ್ ವೆಜೈನಲ್ ಬ್ಲೀಡಿಂಗ್ ಇರ್ತದೆ ಆ ಮಗು.
ರೂಮ್ ನಂಬರ್ ಐನೂರ
ಐದ್ನೂರ ಹದಿನಾರು ಅಪರಿಚಿತ ಮಹಿಳೆ ಶವ ಪತ್ತೆ.
ಸೊ ನಿಜವಾಗ್ಲೂ ಇಲ್ಲಿ ಯಾರು ಅಪಪ್ರಚಾರ ಮಾಡ್ತಿಲ್ಲ ಸರ್, ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಮಾಡ್ತಿಲ್ಲ. ವೀಕ್ಷಕರೇ, ನಿಮ್ಗೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಆ ನಾವೆಲ್ಲರೂ ಸಹ ದೇವ ಅಲ್ಲಿನ ಕ್ಷೇತ್ರದ ದೇವಸ್ಥಾನದ ಬಗ್ಗೆ ಆ, ನಮ್ಗೆ ಅರಿವಿದೆ, ದೇವಸ್ಥಾನದ ಮೇಲೆ ಗೌರವವಿದೆ, ದೇವರ ಮೇಲೆ ನಂಬಿಕೆ ಇದೆ. ಆದರೆ ಎಲ್ಲೂ ಕೂಡ ಆ ಒಂದು ಪವಿತ್ರ ಸ್ಥಳನ ನಾವೆಲ್ಲ ಅಪವಿತ್ರಗೊಳಿಸ್ತಾ ಇಲ್ಲ. ಆದ್ರೆ ಅಲ್ಲಿರ್ತಕ್ಕಂಥ ಒಂದು ಕೆಲವೊಂದು ಕ್ರಿಮಿಗಳು ಅಂತಾನೆ ಹೇಳ್ಬೋದು, ಅವರುಗಳ ವಿರುದ್ಧ ನಾವು ಮಾತಾಡ್ತಿದ್ವಿ, ಅವ್ರುಗಳ ವಿರುದ್ಧ ಧ್ವನಿ ಎತ್ತಾ ಇರತಕ್ಕಂಥದ್ದು.
ಇವ್ರು ಇವನ್ ಏನ್ ಮಾಡ್ತಿದ್ದ ಗೊತ್ತಾ ಸರ್, ಇವನು ಈಗೇನ ಇದನ್ನಿದೆಯಲ್ಲ, ಇವ್ರು ಹೇಳ್ತಾರೆ ಅವನೆಲ್ಲ ಅಮೇರಿಕಕ್ಕೆ ಹೋಗಿದ್ದ, ಅವನಿಲ್ಲ ಅಂದ್ರೆ ಅವ್ರ ಅಪ್ಪನೇ ಇರ್ತಾನೆ ಬಿಡಿ. ಇವ್ರೇನ್ ಮಾಡ್ತಾರೆ, ಈ ಈವ್ ಟೀಸಿಂಗ್ ಅಂತ ಹೇಳಿದ್ನಲ್ಲ, ಸಿಕ್ಕಾಪಟ್ಟೆ ಅಲ್ಲಿ ಅವ್ರ ಇನ್ಸ್ಟಿಟ್ಯೂಟ್ನಲ್ಲಿ ಅವನು ಒಬ್ಬನು ಹುಡುಗಿಯರದ ಫೋಟೋ ಹಿಂಗ್ ತಿಕ್ಕೋ ತಿಕ್ಕೊಳ್ಳೋನು, ಹಿಂಗ್ ಹುಡುಗಿಯರ ಫೋಟೋ ತೆಗೆಯೋದು, ಆ ಫೋಟೋನ ಇವ್ರ ದಣಿಗಳ ಮಗನಿಗೆ ಕಳ್ಸೋದು, ಅವನು ಸೆಲೆಕ್ಟ್ ಮಾಡೋದು, ನನಗೆ ಇವತ್ತು ಈ ಹುಡುಗಿ ಬೇಕಂದ್ರೆ ಆ ಹುಡುಗಿನ ಎತ್ಕೊಂಡು ಬಂದು ಕೊಡೋರಲ್ಲಿ.
ಅಂದ್ರೆ ಇದಾಗಿದ್ದು
ಕಾಂಪ್ರಮೈಸ್ ಆದ್ರೆ ಸೇಫ್ ಆಗಿ ಹೋಗ್ತಾಳೆ, ಕಾಂಪ್ರಮೈಸ್ ಆಗ್ಲಿಲ್ಲ ಅಂದ್ರೆ ಹೆಣ ಆಗಿ ನೇತ್ರಾವತಿ ನದಿಯಲ್ಲಿ ಬೀಳ್ತಾಳೆ ಆ ಹುಡುಗಿ.
ಅಂದ್ರೆ ಈಗ ಸೌಜನ್ಯ ಅವ್ರದ್ದಾಗಿದ್ದು ಕೂಡ ಇದೇ ರೀತಿ
ಇದೇ ರೀತಿ. ಅಂದ್ರೆ ಅಲ್ಲಿ ವರ್ಷನ ಎತ್ಕೊಂಡು ಹೋಗಕ್ ಹೋಗಿದ್ರು ಅವರು ಪ್ರಾಪರ್ಟಿ ಸಲುವಾಗಿ, ಪ್ರಾಪರ್ಟಿ ಸಲುವಾಗಿ ಗುದ್ದಾಟ ನಡೆದಿತ್ತು. ವರ್ಷ ಅಂದ್ರೆ ಬ್ರಾಹ್ಮಣರ ಮಗಳು. ವೆರಿ ರೀಸೆಂಟ್ ಆಗಿ ಅವ್ನು ಹೇಳಿದಾನೆ, ಅವ್ನ ದಣಿ ಇದಾನಲ್ಲ, ನೋಡಿ ನಾವು ಹೋಗಿ ಹೋಗಿ ಎಷ್ಟು ತಪ್ಪು ಮಾಡ್ಬಿಟ್ವಿ, ಆ ಬ್ರಾಹ್ಮಣರನ್ನ ಹುಡುಗಿನ ಎತ್ಕೊಂಡು ಬಂದಿದ್ರೆ ನಮಗೆ ಇಷ್ಟು ಸಮಸ್ಯೆನೇ ಆಗ್ತಿರ್ಲಿಲ್ಲ, ಬಾಯಿ ಮುಚ್ಕೊಂಡು ಕುಂದಿರ್ತಾ ಇದ್ರು. ಈ ಇವ್ರು ಗೌಡ್ರು ಸ್ಟ್ರಾಂಗ್ ಇದ್ದಾರೆ, ಕಾಂಪ್ರಮೈಸ್ ಆಗಲ್ಲ. ಬ್ರಾಹ್ಮಣರಂದ್ರೆ ತುಂಬಾ ಜನ ಬ್ರಾಹ್ಮಣರ ಫ್ಯಾಮಿಲಿಗೆ ಹಿಂಗೆ ಮಾಡಿದ್ದಾರೆ ಸರ್.
ಆದ್ರೆ ಯಾರು ಧೈರ್ಯವಾಗಿ ಮುಂದೆ ಬರ್ತಾರೆ?
ಬಹಳಷ್ಟು ಜನಕ್ಕೆ ಮಾಡಿದ್ದಾರೆ, ಬಹಳಷ್ಟು ಜನಕ್ಕೆ. ನೀವು ಸುಳ್ಯ ಹೋಗ್ರಿ, ಬೆಳ್ತಂಗಡಿ ಹೋಗ್ರಿ, ಬಂಟ್ವಾಳ ಹೋಗ್ರಿ, ಎಲ್ಲೆಲ್ಲಿ ಇವ್ರಿಗೆ ಆಸ್ತಿ ಬೇಕು, ಆಸ್ತಿ ಕೊಡಲಿಲ್ಲ ಅಂತ ಹೇಳಿದ್ರೆ ಹೆಣ್ಮಕ್ಳು ಎತ್ಕೊಂಡು ಹೋಗ್ಬಿಡ್ತಾರೆ. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಆದ್ಮೇಲೆನೆ ಅವ್ರ ಹೆಂಡತಿ ಮಕ್ಕಳನ್ನ ಬಿಡ್ತಾರೆ, ಅವ್ರು ಅಲ್ಲಿವರೆಗೆ ಬಿಡಲ್ಲ.
ಅಲ್ಲ ಹೌದು, ನಾವು ಇದಕ್ಕೆ ಸಂಬಂಧಿಸಿದಂತೆ ಏನು ಕಳೆದ ಮೂರ್ನಾಲ್ಕು ದಿನಗಳು ನಾವು ಅಲ್ಲಿ ಮಾಹಿತಿ ಕಲೆ ಹಾಕಿದ್ವಿ.
ಹ್ಮ್ ಹ್ಮ್
ಅಲ್ಲಿ ಸಾಕಷ್ಟು ಜನ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ.
ಹ್ಮ್
ಆ ವೀಕ್ಷಕರು, ಇನ್ನೊಂದು ನಾನು ಹೇಳ್ತಾ ಇರೋದು ಯಾವುದೂ ಕೂಡ ದಾಖಲೆ ಇಲ್ದೇ ನಾವು ಮಾತಾಡ್ತಾ ಇಲ್ಲ, ದಾಖಲೆ ಇದ್ದೇ ನಾವು ಮಾತಾಡ್ತಾ ಇದ್ದೀವಿ. ಯಾರು ಬೇಕಾದ್ರೂ ನಮ್ಮನ್ನ ಪ್ರಶ್ನೆ ಮಾಡ್ಬೋದು, ದಾಖಲೆ ಇಟ್ಕೊಂಡು ಮಾತಾಡ್ತೀವಿ, ಊಹಾಪೋಹಗಳಿಗೆ ನಾವು ಬೆಲೆ ಕೊಡ್ತಾ ಇಲ್ಲ. ಇದು ಗಮನದಲ್ಲಿರಲಿ.
ಸರ್, ಈಗ ಸೌಜನ್ಯ ಏನು ಅತ್ಯಾಚಾರ ಆಯಿತು, ಸಾವಾಯಿತು, ಅದಕ್ಕಿಂದೆ ಸಾಕಷ್ಟು ಅಲ್ಲಿ ಇದೇ ತರ ಅತ್ಯಾಚಾರ ಆಗ್ತಿತ್ತು, ಹೆಣಗಳು ಬೀಳ್ತಾ ಇತ್ತು. ಆದ್ರೆ ಅವ್ರ ವಿರುದ್ಧವಾಗಿ ಯಾರು ಧ್ವನಿ ಎತ್ತಾ ಇರಲ್ಲ, ಮತ್ತೆ ತನಿಖೆನೂ ಕೈ ಕೈಗೊಳ್ತಾ ಅಸಹಜ ಸಾವು ಅನ್ನೋದು ಬಿಂಬಿಸ್ತಾ ಇದ್ರು.
ಹೌದು, ಸಿಕ್ಕಾಪಟ್ಟೆ ಆಗಿದೆ ಹಂಗೆ. ಏನೇ ಮಾಡಿದ್ರು ಕೂಡ ಹೊಳೆಯಲ್ಲಿ, ಹೊಳೆ ಮೇಲ್ಗಡೆ ಕಾಡಲ್ಲಿ ಬಿಸಾಕೋದು ಅಸಹಜ ಸಾವು ಅಂತ ತೋರಿಸ್ಬಿಡೋದು. ಪೊಲೀಸರು ಕೂಡ ಯಾವುದು ಮಗು, ಸಣ್ಣ ಮಗು ಸರ್, ಅಪರಿಚಿತ ಹೆಣ್ಣು ಮಗು ಅಂತ ಹೇಳ್ತಾರೆ. ಹೆಣ್ಣು ಮಗು ಹೆಂಗೆ ಸುಸೈಡ್ ಮಾಡ್ಕೊಳಕ್ ಬರ್ತದೆ? ಅಲ್ಲಿ ಎಲ್ಲಯಾವ್ದು ಈ ಕಡೆ ಬಂದು ಮಗು ಸುಸೈಡ್ ಮಾಡ್ಕೊತದ, ಸುಸೈಡ್ ಮಾಡ್ಕೊಂಡು ಕಂಟಿಯಲ್ಲಿ ಬೀಳ್ತದ, ಅದು ಕೂಡ ಬ್ಲೀಡಿಂಗ್ ವಿತ್ ವೆಜೈನಲ್ ಬ್ಲೀಡಿಂಗ್ ಇರ್ತದೆ ಆ ಮಗುಗೆ.
ಅಪರಿಚಿತ ಹೇಗಾಗುತ್ತೆ?
ಅಪರಿಚಿತ ಹೆಂಗಾಗತ್ತೆ? ಸುಮಾರು ಇದಾವೆ ಸರ್. ನಾನು ನಿಮ್ಗೆ ಅದರದ್ದು ಆರ್ ಟಿ ಐನಲ್ಲಿ ತೊಗೊಂಡಿದ್ದ ರಿಪೋರ್ಟ್ ಕಳಿಸ್ತೇನೆ. ಮಿಸ್ಸಿಂಗ್ ಕಂಪ್ಲೇಂಟ್ ಇದೆ, ಮಿಸ್ಸಿಂಗ್ ಆಗಿದ್ದೆ, ಸಿಕ್ಕಿಲ್ಲ ಇನ್ನು.
ಇನ್ನೊಂದು ಸರ್, ಇದು ರೂಮ್ ನಂಬರ್ ಐನೂರ
ಐದ್ನೂರ ಹದಿನಾರು ಅಪರಿಚಿತ ಮಹಿಳೆ ಶವ ಪತ್ತೆ. ರೂಮ್ ನಂಬರ್ ಐದ್ನೂರ ಹದಿನಾರಕ್ಕೆ ಹೋಗ್ಬೇಕಾದ್ರೆ ಇವ್ರದ್ದು ಅಡ್ರೆಸ್ ಕೊಟ್ಟೆ ಹೋಗಿರ್ಬೇಕಲ್ಲ.
ರೆಕಾರ್ಡಲ್ಲಿ ಆಗಿರುತ್ತಲ್ಲ ಅವ್ರದ್ದೆಲ್ಲ.
ಹಾ, ಅಪರಿಚಿತ ಮಹಿಳೆ ಹೆಂಗಾಗತ್ತೆ?
ಅಪರಿಚಿತ ಅಲ್ವೇ ಅಲ್ಲ,
ಹೆಂಗಾಗತ್ತೆ? ಇವರು ಅಪರಿಚಿತ ಮಹಿಳೆ ಅಂತ ಹಾಕ್ತಾರೆ, ಹೆಂಗಾಗತ್ತೆ? ಅದೇ ಪೊಲೀಸರು ಸೆಕ್ಯೂರಿಟಿ ಡ್ಯೂಟಿ ಮಾಡ್ತಾ ಇದ್ದಾರೆ ಇವ್ರದ್ದು. ಪೊಲೀಸರು ಪೊಲೀಸರು ಕೆಲಸ ಮಾಡಿಲ್ಲ ಅವಾಗ, ಅವಾಗಿಂದ ಹೇಳ್ತೇನೆ ನಾನು, ಈಗಿಂದಲ್ಲ. ಈಗೂ ಮೋಸ್ಟ್ಲಿ ಹಂಗೆ ಮಾಡ್ತಿರ್ತಾರೆ.
ಸೊ ಅವ್ರದೇ ಕಾನೂನು, ಅವ್ರದೇ ರೂಲ್ಸ್.
ಹಾ, ಅವ್ರು ಹೇಳ್ದಂಗೆ ಅವ್ರ ಮಿನಿಟ್ ಹಾಕಿದ್ರೆ ಬರ್ಬೇಕಲ್ಲ. ಅವ್ರ ಅನುಮತಿ ಇಲ್ಲ ಯಾವ ಒಬ್ಬ ಪಿ ಸಿನೂ ಬರಲ್ಲ, ಡಿ ಸಿನೂ ಬರಲ್ಲ ಮಂಗಳೂರಿಗೆ. ಹಂಗ ಇಂಥ ಪರಿಸ್ಥಿತಿ ಇರ್ಬೇಕಾದ್ರೆ
ಪ್ರೋಟೋಕಾಲ್ ಅಲ್ಲಿ ಅಂದ್ರೆ ಇವರು ಇದ್ದಾರೆ ಅಂದಾಯ್ತು ಪ್ರೋಟೋಕಾಲ್
ಹೌದು, ಎಲ್ಲ ಎಲ್ಲ ಪ್ರತಿಯೊಂದಕ್ಕೂ ಕೂಡ ನೋಡಿ, ಪ್ರತಿಯೊಂದು ಪಾರ್ಟಿಗೂ ಒಂದು ಹೈಕಮಾಂಡ್ ಇರ್ತದೆ ಅಲ್ವಾ? ಎಲ್ಲಾ ಪಾರ್ಟಿ ಹೈಕಮಾಂಡ್ ಇವರೇ,
ರಾಜ್ಯದಲ್ಲಿ.
ರಾಜ್ಯದಲ್ಲಿ ಇವರೇ
ಈಗಿರ್ಬೇಕಾದ್ರೆ ಮತ್ತೆ ಸರ್ಕಾರ ಇನ್ಯಾಕೆ ಸರ್? ಸರ್ಕಾರ ಇವರೇ ನಡೆಸ್ಕೊಂಬೋದಲ್ಲ.
ನಡೆಸ್ತಾ ಇದ್ದಾರೆ ಅವ್ರು. ಯಾವುದೇ ಸರ್ಕಾರ ಬಂದ್ರು ಕೂಡ ಯಾವ ಪ್ರೈಮ್ ಮಿನಿಸ್ಟ್ರು ಬರ್ತಾರೆ. ಈಗಿಂದ ಇಷ್ಟೇ ಹೇಳ್ತಾ ಇಲ್ಲ ನಾನು, ಹಿಂದಿನ ಪ್ರೈಮ್ ಮಿನಿಸ್ಟ್ರು ಬಂದಿದ್ರು, ಮುಖ್ಯಮಂತ್ರಿಗಳು ಯಾರೇ ಆಗಿದ್ರೆ ಇವ್ರು ಬಂದು ಕಾಲ್ ಬೀಳ್ತಾರೆ. ದೇವಸ್ಥಾನಕ್ಕೆ ಹೋಗ್ಲಿ, ಓಕೆ, ನೋ ಪ್ರಾಬ್ಲಮ್, ದೇವಸ್ಥಾನ ಭಕ್ತಿ ಇರ್ತದೆ. ಇವ್ರ ಹತ್ರ ಹೋಗ್ತಾರೆ, ಅಲ್ಲಿ ನಂಟು ಬೆಳೆಸ್ಕೋತಾರೆ.
ಹದಿಮೂರು ವರ್ಷ ವರ್ಷಗಳಿಂದ ನಾಲ್ಕು ಸರ್ಕಾರ ಬದಲಾಯಿತು,
ಹ್ಮ್ ಹ್ಮ್
ಐದು ಸಿ ಎಂಗಳು ಬದಲಾದರು.
ಹ್ಮ್
ಯಾರೊಬ್ಬರು ಅವತ್ತಿಂದ ಇವತ್ತಿನವರೆಗೂ ಈ ಒಂದು ಶೋಷಣೆ ವಿರುದ್ಧ ನ್ಯಾಯಕ್ಕಾಗಿ
ಹ್ಮ್ ಹ್ಮ್ ಜನಗಳು ಎದ್ದೇಳಬೇಕಾಗಿತ್ತು. ಅದಕ್ಕೂ ಒಂದು ಟೈಮ್ ಅಂತ ಇರ್ತದೆ, ಆ ಟೈಮ್ ಬಂದಿದೆ ಈಗ.
ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ನ್ಯಾಯ ಕೊಡಿಸುವಂಥದ್ದು.
ಹೌದು, ಕರೆಕ್ಟ್. ಜನ ಎತ್ತೆತ್ಕೊಂಡ ಮೇಲೇನೆ ನ್ಯಾಯ ಸಿಗ್ತದೆ. ಮೇ ಬಿ ಅಣ್ಣಪ್ಪ ಸ್ವಾಮಿದು, ಅಣ್ಣಪ್ಪಯ್ಯರದು, ಮಂಜುನಾಥ್ ಸ್ವಾಮಿದು ತೀರ್ಮಾನ ಇರ್ಬೋದು. ಈಗ ಅವ್ರದ್ದು ಬಣ್ಣ ಕಳಿಸ್ಕೊಳ್ತಾ ಇದೆ.
ಸೌಜನ್ಯ ಕೇಸಲ್ಲಿ ನಿಮ್ಮ ಹೋರಾಟ ಎಡವಿದಲ್ಲಿ, ಆದರೂ ಈ ಹದಿಮೂರು ವರ್ಷಗಳ ಹೋರಾಟ ಇಲ್ಲಿವರೆಗೂ ಬಂತಲ್ಲ.
ಹಾ ಹಾ ಎಲ್ಲಿ ಹೇಳಿಲ್ಲ. ಹ್ಮ್ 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 ಯಾಕೆ ಬಂತು ಅಂತ ಹೇಳಿದ್ರೆ, ನಿಜವಾದ ಆರೋಪಿಗಳನ್ನ ನೀವು ಬುಕ್ಕೇ ಮಾಡಿಲ್ಲ, ಎಫ್ ಐ ಆರ್ನೇ ಮಾಡಿಲ್ಲ, ಎಫ್ ಐ ಆರ್ನಲ್ಲಿ ತೋರಿಸೇ ಇಲ್ಲ. ಅದು ಆಗಿರೋದು ಪ್ರಾಬ್ಲಮ್. ನಿಜವಾದ ಆರೋಪಿಗಳನ್ನ ಕಂಡು ಹಿಡಿಯೋದಕ್ಕೆ ಪ್ರಯತ್ನನೇ ಪಟ್ಟಿಲ್ಲ. ಒಬ್ಬ ಸಂತೋಷ್ ರಾವ್ನ ಆರೋಪಿ ಮಾಡಿ ಅವನ ಖುಲಾಸೆ ಆಗೋದಕ್ಕೆ ಹನ್ನೆರಡು ವರ್ಷ ಬೇಕು ಬೇಕಾಯ್ತು. ಆ ಸಂತೋಷ್ ರಾವ್ ಒಬ್ಬ ನಿರಪರಾಧಿಯನ್ನ ಸೇರಿಸಿ ಮೊದಲನೇ ದಿನಾನೇ ಎಲ್ಲರೂ ಹೇಳಿದಾರೆ ಇವನಲ್ಲ ಅಂತ ಹೇಳಿ. ಜನಗಳು ಹೇಳಿದ್ದು ಕೋರ್ಟ್ ಹೇಳೋದಕ್ಕೆ ಹನ್ನೆರಡು ವರ್ಷ ಬೇಕು. ಮೊದಲೇ ದಿನಾನೇ ಹೇಳಿದ್ರೆ ಇವನು ಇರಕ್ ಸಾಧ್ಯನೇ ಇಲ್ಲ ಅಂತ ಪ್ರತಿಯೊಬ್ಬ ಜನಸಾಮಾನ್ಯನಿಗೂ ಗೊತ್ತು, ಇವರಲ್ಲ ಇವರೇ ಮಾಡಿದಾರೆ ಅಂತೇಳಿ. ಕೋರ್ಟ್ ಹೇಳಕ್ ಎಷ್ಟು ವರ್ಷ ತಗೊಳ್ತು? ಹನ್ನೆರಡು ವರ್ಷ ತಗೊಳ್ತು. ಹಿಂಗಾಗಿ ಡಿಲೇ ಆಗಿದ್ದು. ಪ್ರತಿಯೊಂದಕ್ಕೂ ಕೂಡ ಯಾಕೆ ಡಿಲೇ ಆಯ್ತು ಅಂತ ಕೇಳಿದ್ರೆ ಪ್ರತಿಯೊಂದಕ್ಕೂ ಕೂಡ ದೇವಸ್ಥಾನಕ್ಕೆ ಅಪಪ್ರಚಾರ. ಯಾ ಟಿವಿನವ್ರು ಮಾಧ್ಯಮದವ್ರು ಮಾತಾಡ್ಬೇಕು, ಮಾಧ್ಯಮದವ್ರು ಮಾತಾಡಲ್ಲ, ಮಾತಾಡಿದ್ರು ಉಲ್ಟಾ ಉಲ್ಟಾನೇ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ. ಹಾ, ಹಿಂಗಾಗಿ there is some ಇದು ನಡೀತಾ ಇದೆ.
ಸೌಜನ್ಯ ಕೇಸ್ನಲ್ಲಿ ಸಾಕಷ್ಟು ದಾಖಲೆಗಳಿತ್ತು.
ಹ್ಮ್ ಹ್ಮ್
ದಾಖಲೆಗಳು ಇದ್ರೂ ಇದ್ರೂ ಕೂಡ ಯಾಕೆ ಒಂದು ಜಯ ಗಳಿಸ್ಲಿಲ್ಲ?
ಹ್ಮ್ ಹ್ಮ್ ದಾಖಲೆಗಳು ಇದ್ರೂ ಕೂಡ ಅಲ್ಲ, ದಾಖಲೆಗಳು ಸೌಜನ್ಯ ಪ್ರಕರಣದಲ್ಲಿ ಏನಾಗುತ್ತೆ, ಕಲೆಕ್ಟ್ ಮಾಡುವಂಥದ್ದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಅವ್ರು ಕಲೆಕ್ಟ್ ಮಾಡ್ಬೇಕಲ್ಲ. ಈಗ ಅಲ್ಲಿ ಯಾರು ಯಶೋಧ ಅಂತ ವಿಟ್ನೆಸ್ ಅವ್ರು ನೋಡಿದವ್ರು ಇದ್ದಾರೆ, ಅವ್ರನ್ನ ವಿಟ್ನೆಸ್ ಮಾಡಬೇಕಿತ್ತ, ಮಾಡಲಿಲ್ಲ. ವಾರ್ಜಾಚಾರ್ತಿ ಅಂಥೇಳಿ ಅವನು ಯಾರು ಒಬ್ಬನು ನಿಜವಾಗಿ ಮಾಡಿದಾನೆ, ಅವನು ಮನೆಗೆ ಫಾರ್ಮ್ ಹೌಸಿಗೆ ಕರ್ಕೊಂಡು ಹೋಗಿ ಅತ್ಯಾಚಾರ ನಡೆದಿದೆ, ಆ ಮನೆಯ ಕೆಲಸದವಳು, ಎಲ್ಲರಿಗೂ ಗೊತ್ತಿದೆ, ಅವಳು ಅವಳೇ ಹೇಳ್ಕೊಂಡಿದ್ದಾಳೆ ನಾನು ನೋಡಿದ್ದೀನಿ ಅಂತ. ಅವಳು ವಿಟ್ನೆಸ್ ಮಾಡಬೇಕಾಗಿತ್ತು, ಮಾಡಲಿಲ್ಲ ಮಾಡಲಿಲ್ಲ ಚಾರ್ಜ್ ಶೀಟ್ ವಿಟ್ನೆಸ್ ಮಾಡಲಿಲ್ಲ. ಆಶ್ರಿತ್ ಆಶ್ರಿತ್ ಖಾಲಿದ್ ಅವ್ನು ಮಾಡಬೇಕಾಗಿತ್ತು, ಸೌಜನ್ಯ ಜೊತೆಗೆ ಇಳ್ದವನು ಅವನು ಬಸ್ಸಲ್ಲಿ, ಅವ್ನು ಮಾಡಬೇಕಾಗಿತ್ತು, ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಸೊ ಹಿಂಗಾಗಿ ಅದು ಮಾಡಬೇಕಾಗಿರೋರು ಯಾರು? ಪೊಲೀಸರು. ಪೊಲೀಸರು ಇವ್ರ ಜೊತೆಗೆ ಸೇರ್ಕೊಂಡಿದ್ದಾರೆ. ಈ ರೀತಿ ದಾರಿ ತಪ್ಪಿತ್ತು. ಹೋರಾಟಗಾರರಿಂತ್ರ ದಾರಿ ತಪ್ಪಿಲ್ಲ, ಮಹೇಶ್ ಶೆಟ್ಟರಿಂತ್ರ ದಾರಿ ತಪ್ಪಿಲ್ಲ, ಸರಿಯಾದ ದಾರಿಗೆ ಹೋಗ್ತಾ ಇದೆ.
ಮಹೇಶ್ ಶೆಟ್ಟರ್ ಮೇಲೆ ಎನ್ಕೌಂಟ್ರು ಮಾಡಕ್ಕೆ ಹೋಗ್ತಾರೆ.
ಮಾಡಕ್ ನೋಡಿದ್ರು, ಹೌದು. ಹ್ಮ್
ಆದರೆ ಸೌಜನ್ಯ ಪ್ರಕರಣಕ್ಕೆ ಇವರು ಮುಂದಾಳತ್ವ ವಹಿಸಿದ್ದು ಅಥವಾ ನಾಯಕತ್ವ ವಹಿಸಿದ್ದು, ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ದು ತಪ್ಪಾಗೋಯ್ತಾ?
ಹ್ಮ್ ಹಂಗೆ ಈಗ ಅವರು ಮಾಡೇ ಬಿಟ್ಟಿರೋರು, ಬಟ್ ಏನೋ ಅದು ದೈವ ಇದನ್ನದು ಗಟ್ಟಿ ಇದೆ, ರಕ್ಷಣೆ, ದೈವದ ರಕ್ಷಣೆ ಇದೆ, ಬದುಕುಳಿದ್ರು. ಆದರೂ ನಿರಂತರವಾಗಿ ಹೋರಾಟ ಮಾಡ್ತಾನೆ ಬಂದರು.
ನೀವು ಈ ಈ ಒಂದು ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೇಳೋದಾದ್ರೆ ಸರ್, ನೀವು ಒಬ್ಬ ಹೋರಾಟಗಾರರಾಗಿ
ಹ್ಮ್ ಸರ್ಕಾರ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಕಮಿಟಿ ರಚನೆ ಮಾಡಿ, ಜಾಯಿಂಟ್ ಒಂದು ಕಮಿಟಿ ಮಾಡಿ, ಅದರಲ್ಲಿ ನಿವೃತ್ತ ಅಥವಾ ಸಿಟ್ಟಿಂಗ್ ಜಡ್ಜ್ ಯಾರಾದರೂ, headed by retired or a sitting judge of high court, not less than high court judge, sincere ಆಫೀಸರ್ನ hockey, I A S ಅಧಿಕಾರಿಗಳು, I P S ಅಧಿಕಾರಿಗಳನ್ನ ಹಾಕಿ, ಆವಾಗ ಖಂಡಿತ ಸತ್ಯ ಹೊರಗೆ ಬರ್ತದೆ. ಅವಾಗ ಏನಾಗುತ್ತೆ, ನಿರಂತರ ಎಷ್ಟು ಜನ ಈ ಸಾಕ್ಷಿಗಳಿಲ್ಲ ಇಲ್ಲ ಅಂತ ಹೇಳ್ತಿರಲ್ಲ, ಅವಾಗ ಸಾಕ್ಷಿಗಳು ಬರ್ತಾರೆ.